ನಮ್ಮ ರಾಜ್ಯದಲ್ಲಿ ಇವತ್ತು ಈ ಧರ್ಮ ಅಧರ್ಮ ಅನ್ನೋದ್ರ ಬಗ್ಗೆ ತಾವೆಲ್ಲ ಮಾಧ್ಯಮದಲ್ಲಿ ಈಗ ವಿಧಾನಸೌಧದಲ್ಲಿ ಸೆಷನ್ ನಡಿಬೇಕು ಕೂಡ ನೋಡಿದ್ದೀರ. ಇದೆಲ್ಲ ನೋಡ್ತಾ ಇದ್ರೆ ಎಲ್ಲ ಕೂಡ ನಾವೆಲ್ಲ ಧಾರ್ಮಿಕವಾಗಿ ದೈವಿಕವಾಗಿ ನಾವೆಲ್ಲ ಜೀವನ ಮಾಡಿ ಬದುಕಿದಂಥವ್ರು. ಈ ನಮ್ಮ ಜಿಲ್ಲೆನೂ ಕೂಡ ಶ್ರವಣಬೆಳಗೊಳದ ಗೊಮ್ಮಟೇಶ್ವರನ ಇರ್ಬೋದು, ನಮ್ಮ ಬೇಲೂರು ಇರ್ಬೋದು, ನಾವೆಲ್ಲರೂ ಕೂಡ ಸೈದ್ಧಾಂತಿಕವಾಗಿ ಧಾರ್ಮಿಕವಾಗಿ ಹಿಂದೂ ದೇಶ, ಹಿಂದೂ ರಾಷ್ಟ್ರ, ಜಾತ್ಯತೀತವಾಗಿ ನಾವೆಲ್ಲರೂ ಕೂಡ ಬದುಕ್ತಾ ಇದೀವಿ ಎಲ್ಲ ಕೂಡ ನೆಮ್ಮದಿಯಾಗಿ. ಇಂಥ ಒಂದು ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯನ್ನು ನಂಬ್ಕೊಂಡು ನಾವೆಲ್ಲರೂ ಕೂಡ ಒಂದು ಎಂಥ ಒಂದು ಸಣ್ಣ ಮಗುಗಾಗಲಿ ನಾವು ಮಂಡ್ಯ ಕೊಡಿಸೋದ್ರಿಂದ ಪೂಜೆ ಮಾಡೋದ್ರಿಂದ ನಾವು ಚಿಕ್ಕ ಮಕ್ಕಳಿಂದ ಬೆಳೆದಿರ್ತಕ್ಕಂಥದ್ದು ಧಾರ್ಮಿಕವಾಗಿ. ಇಂಥ ಒಂದು ಸಂದರ್ಭದಲ್ಲಿ ಆ ಒಂದು ದೇವಸ್ಥಾನಕ್ಕೆ ಕೆಟ್ಟ ಹೆಸರು ಒಂದು 10-15 ವರ್ಷದಿಂದ ಸೌಜನ್ಯ ಕೇಸನ್ನ ಕೂಡ ನೋಡ್ತಾ ಇದ್ದೀರಾ. ಎಲ್ಲ ಒಂದು ಕಡೆ ತೀರ್ಮಾನ ಆಗಲೇಬೇಕಿದು, ಇವು ಎಂಡ್ ಆಗದೇ ಇದ್ದರೆ ಹೀಗೆ ನಿರಂತರವಾಗಿ ನಡೀತಾ ಇರ್ತದೆ. ಆ ಒಂದು ವಿಚಾರದಲ್ಲಿ ನಮ್ಮ ಮುಖ್ಯಮಂತ್ರಿಯಾದ ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿ DK Shivakumar ನೇತೃತ್ವದಲ್ಲಿ SIT ಗೃಹ ಸಚಿವರ ನೇತೃತ್ವದಲ್ಲಿ ಆಗಿದೆ. ಅದಕ್ಕೆ ಎಲ್ಲ ಒಂದು ಕಡೆ ಅಪಕೀರ್ತಿ ನಡೀತಾ ಇದೆ. ಯಾವುದೇ ಒಂದು ತನಿಖೆ ಆಗಬೇಕು ಅಂದರೆ ಲೋಕಲ್ DCPನೋ ACPನೋ ಮಾಡಿದರೆ ಆ ಒಂದು ಸರಿಯಾದ ರೀತಿ ಆಗಲ್ಲ ಅಂತ ರಾಜ್ಯ ಮಟ್ಟದ ಮಹಿಳಾ ಅಧಿಕಾರಿಗಳು ಸೇರಿದಂತೆ ಅಧಿಕಾರಿಗಳನ್ನ ಹಾಕಿದ್ದಾರೆ. ಅದ್ರ ಬಗ್ಗೆ ವಿರೋಧ ಪಕ್ಷಗಳು ಟೀಕೆ ಟಿಪ್ಪಣಿ ಮಾಡ್ತವೆ. ಅದು ಇಂಥ ಸಂದರ್ಭದಲ್ಲಿ ನಮ್ಮದು ಸಲ್ಲದು, ಅದು ಒಳ್ಳೇದಲ್ಲ ಅಂತ ಈಗಾಗಲೇ ನಾನು 15 ದಿವಸದಿಂದಲೇ ನಾನು ಪತ್ರಿಕಾಗೋಷ್ಠಿ ಮಾಡಿ ನಾವು ಇವತ್ತು 23ನೇ ತಾರೀಕು ಧರ್ಮಸ್ಥಳಕ್ಕೆ ಮಂಜುನಾಥ ಸ್ವಾಮಿ ನಾವೆಲ್ಲ ದರ್ಶನ ಮಾಡಿ ಹಾಗೆಯೇ ನಮ್ಮ ವೀರೇಂದ್ರ ಹೆಗ್ಗಡೆ ಅವರಿಗೆ ಧೈರ್ಯವನ್ನು ತುಂಬತಕ್ಕಂಥದ್ದು. ನಮ್ಮ ವೀರೇಂದ್ರ ಹೆಗ್ಗಡೆ ಅವರು ಮಹಾಮಸ್ತಾಭಿಷೇಕ ನಡೆಯೋ ಸಂದರ್ಭದಲ್ಲಿ ಅವ್ರ ಹತ್ರ
ಆಗ್ತಾ ಇಲ್ಲ.
10-15 ಬಾರಿ ನಾವು ಅವ್ರ ಜೊತೆ ಕಾರ್ಯಕ್ರಮವನ್ನು ಹಂಚ್ಕೊಂಡಿದ್ವಿ. ಅವರು ಅಹಿಂಸಾ ಒಂದು ದೈವಿಕವಾಗಿ ನಮ್ಮ ಜಿಲ್ಲೆಯಿಂದ ನನ್ನ ತಾಲೂಕಿನ ಹಾಸನ ಜಿಲ್ಲೆಯಲ್ಲಿ ಶುದ್ಧ ನೀರಿನ ಘಟಕ ಅಂತ ಶುರುವಾದಾಗ ಜಂಬೂರನ್ನು ನನ್ನ ಗ್ರಾಮದಲ್ಲಿ ಅವತ್ತು ಎ ಮಂಜು ಮಂತ್ರಿ ಆಗಿರೋ ನನ್ನ ಪಕ್ಷದ ಒಂದು ಬ್ಲಾಕ್ ಅಧ್ಯಕ್ಷ ಆಗಿದೆ. ಅದು ಉದ್ಘಾಟನೆ ಮಾಡಿದ ಇಡೀ ಜಿಲ್ಲೆಯಲ್ಲಿ ಪ್ರತಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲೂ ಹಳ್ಳಿಹಳ್ಳಿಲೂ ಕೂಡ ಇವತ್ತು ಕುಡಿಯೋ ನೀರಿಂದು ವ್ಯವಸ್ಥೆಯನ್ನು ಮಾಡಿರ್ತಕ್ಕಂಥದ್ದು ಇರ್ಬೋದು. ಹಾಗೆಯೇ ಹಾಲ್ಗೆ ಹೆಣ್ಮಕ್ಳೊಂದು ಸಬಲೀಕರಣಕ್ಕೋಸ್ಕರ ನಮ್ಮಲ್ಲಿ 350 ಸೊಸೈಟಿ ಇದೆ, ಹಾಲಿನ ಸಂಘಗಳು. ಯಾವುದೇ ಸಂಘಕ್ಕೆ ಕೇಳಿದ್ರು 1 ರಿಂದ 1.5 ಲಕ್ಷ, ಯಾವುದೇ ದೇವಸ್ಥಾನಕ್ಕೆ ಹೋಗಲಿ 1 ಲಕ್ಷ 2 ಲಕ್ಷ ಅನುದಾನವನ್ನು ಕೂಡ ಒಂದು ಸರ್ಕಾರ ಯಾವ ರೀತಿ ನಡೆಸುತ್ತೆ ಆ ರೀತಿ ಒಂದು ಧಾರ್ಮಿಕವಾಗಿ ಮತ್ತು ಸರ್ಕಾರದ ರೀತಿ ಒಂದು ಕಾರ್ಯಕ್ರಮವನ್ನು ರೂಪಿಸ್ಕೊಂಡು ಒಂದು ಸಬಲೀಕರಣ ಅಂತ ಹೇಳ್ಬೋದು. ಹೆಣ್ಮಕ್ಳು ಇವತ್ತು ನಮ್ಮಲ್ಲಿ 1347 ಸಂಘಗಳಿದೆ. ಸೊ ಅವರೆಲ್ಲರೂ ಧೈರ್ಯವಾಗಿ ಜೀವನ ಮಾಡತಕ್ಕಂಥದ್ದು. ಇವತ್ತು ಯಾರೋ ಒಂದು ಶಾಲೆಗೆ ಹೋಗ್ಬೇಕು ಅಂದರೆ ಮಕ್ಕಳು ಸೇರ್ಸೋಕೆ ಫೀಸ್ ಇರ್ತಿಲ್ಲ, ಹಸುಗಳನ್ನ ಸಾಕೊಂಡು ಎಲ್ಲರಿಗೂ ಅವ್ರಿಗೆ ಸಾಲ ಕೊಡೋಂಥದ್ದು, ಆ ಒಂದು ಬಿಲ್ಡಿಂಗ್ ಕಟ್ಟೋದಕ್ಕೆ ಅನುದಾನವನ್ನು ಕೂಡ ಈ ರೀತಿ ಒಂದು ಒಳ್ಳೆ ಕಾರ್ಯಕ್ರಮ ಮಾಡೋದಕ್ಕೆ ನಾವೆಲ್ಲರೂ ಕೂಡ
ಯಾಕೆ ಈ ಘಟನೆ ನಡೀತಿರೋಂಥ ಘಟನೆಗಳಿಗೂ ಧರ್ಮಸ್ಥಳಕ್ಕೂ ಯಾಕೆ ತಳಕು ಹಾಕಕ್ಕಾಗ್ತಿದೆ? ಯಾಕೆ ಇಷ್ಟೊಂದೆಲ್ಲ ಅಪಪ್ರಚಾರ ಯಾಕೆ ಶುರುವಾಯಿತು?
ಈ ಅಪಪ್ರಚಾರಕ್ಕೆ ಏನಾಯ್ತು, ಎಲ್ಲ ರಾಜಕೀಯ ಬೇಳೆ ಬಯಸ್ಬೇಕು. ನಾನು ನೇರವಾಗಿ BJPನ ಹೇಳ್ತೀನಿ, ಅವರು ಈ ರಾಜಕೀಯ ಬಿಟ್ಟು ತನಿಖೆ ನಡೀಲಿ ಅಂತ ಹೇಳ್ಬೇಕು. SIT ಮಾಡಿ ಸರಿಯಿಲ್ಲ, ಪೊಲೀಸ್ ಸರಿಯಿಲ್ಲ, ಇವರಿದ್ದಾಗ ಯಾವುದು ತನಿಖೆ ಮಾಡಲೇಬೇಕಲ್ಲ. ಅವಾಗ COD, CBI ಇನ್ನೊಂದು ಇರ್ತದೆ. ನಾನು ಹೇಳ್ತೀನಿ ಇನ್ನೂ ಬೇಕಾದ್ರೆ CBIನೇ ಮಾಡಲಿ, ಬಟ್ ಎನ್ಕ್ವೈರಿ ಮಾಡಲಿ. ಆದರೆ ಒಂದು ವೀರೇಂದ್ರ ಹೆಗ್ಗಡೆಯವರೇ ಒಂದು ಸ್ವತಂತ್ರವಾಗಿ ಹೇಳಿದ್ದಾರೆ, ಇದು ತನಿಖೆ ಆಗಬೇಕು ಅಂತ. ಎಂಡ್ ಅನ್ನೋದು ಆಗದೆ ಹೋದರೆ ನಿರಂತರವಾಗಿರ್ತದೆ. ಈಗ ನೇತ್ರಾವತಿ ನದಿಗೆ ಹೆಣಗಳು ಹೋಗ್ತಾ ಇರ್ತದೆ. ನಾನು ಮೊನ್ನೆ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದೆ, ನಮ್ಮಲ್ಲಿ ಕುಮಾರ್ ಅಂತ ಒಬ್ರು ಒಳ್ಳೆ ಹಿರಿಯರಿದ್ದಾರೆ, ಅವರು ಬ್ರಾಹ್ಮಣರು. ಅವ್ರು ಯಾವ್ದಾದ್ರು ಒಂದು ಅನಾಥ ಹೆಣ ಸತ್ರ ಅದಕ್ಕೆ ಶಾಲು ಹಾಕೋದು, ಅದು ಭೂಮಿಲಿ ಉಣ್ತಕ್ಕಂಥದ್ದು. ಆ ಉಣ್ಣುವಾಗ ಫೋಟೋ ಹೊಡ್ಕೊತಾರೆ. ಮತ್ತೆ ಅದು ಅವ್ರು ಮರ್ಡ್ರ್ ಮಾಡ್ತಾರೆ, ಅವ್ರ ಹತ್ರ ತಗೊಂಡೋಗಿ ಹೆಣ ಅವರು ಸಹಾಯ ಮಾಡೋದೇ ತಪ್ಪ ಅಂತ. ಆ ಭಾಗದಲ್ಲಿ ಹರಿಯೋದು ಏನಾಗ್ತದೆ, ಸಾವುಗಳಾದಾಗ ಉಣ್ತಕ್ಕಂಥ ಅದು ಕೆಲವರು ಒಂದು ಜೀವನ ಕಳ್ಕೊಂಡು ನಾನು ಸಾಕು ಅನ್ನೋರು ಸಾಯ್ತಾರೆ, ಕೆಲವರು ಅನ್ಎಕ್ಸ್ಪೆಕ್ಟ್ ಆಕ್ಸಿಡೆಂಟ್.